ನಮಸ್ಕಾರ ಸ್ನೇಹಿತರೆ, Siachen Glacier ಬ್ಯೂಟಿಫುಲ್, ಅದ್ಭುತ, ರಮಣೀಯ, ನೋಡೋಕೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಫೋಟೋಗಳಲ್ಲಿ. ಆದರೆ ಅಲ್ಲಿ ಹೋಗಿ ಇರಬೇಕು ಅಂದರೆ, ಆ ಜಾಗವನ್ನು ಕಾಪಾಡಬೇಕು ಶತ್ರುಗಳಿಂದ ಅಂತ ಹೇಳಿದ್ರೆ ಅದನ್ನು ಯೋಚನೆ ಮಾಡಿದ್ರೂ ಕೂಡ ಸಾಮಾನ್ಯ ಜನಕ್ಕೆ ಎದೆ ನಡುಗತ್ತೆ. ಆದರೆ ನಮ್ಮ ಯೋಧರು, ನಮ್ಮ ವೀರ ಯೋಧರು ರಕ್ತ ಹೆಪ್ಪುಗಟ್ಟೋ, ಕಣ್ಣಿನ ನೀರೇ ಮಂಜಾಗಿ ಗಟ್ಟಿಯಾಗಿ ಕಣ್ಣು ಮುಚ್ಚಿ ಹೋಗೋ ಆ ಹಿಮದಲ್ಲಿ, ಹಿಮಲೋಕದಲ್ಲಿ, ಪ್ರಪಂಚದ ಅತಿ ಎತ್ತರದ ಯುದ್ಧ ಭೂಮಿಯಾಗಿರೋ ನೆಲದಲ್ಲಿ, ದೇಶದ ಮೋಸ್ಟ್ ಚಾಲೆಂಜಿಂಗ್ ಗಡಿಯಲ್ಲಿ ದೇಶ ಕಾಯ್ತಾರೆ. ಹೇಗೆ ಹೇಗಿರ್ತಾರೆ? ಪ್ರತಿ ದಿನಕ್ಕೆ ಜಸ್ಟ್ ಮ್ಯಾನೇಜ್ಮೆಂಟ್ಗೆ ಐದು ಕೋಟಿ ರೂಪಾಯಿ ಖರ್ಚಾಗತ್ತೆ. ಅಲ್ಲಿ ಬಟ್ಟೆ ಬಿಚ್ಚಿ ಕೆಲವೇ ಕ್ಷಣ ಇದ್ರೆ ಮನುಷ್ಯ ಬದುಕೋದೇ ಕಷ್ಟ. ಹೀಗಿದ್ರೂ ಕೂಡ ನಮ್ಮ ಸೈನಿಕರು ತಿಂಗಳಾನುಗಟ್ಟಲೆ ಅಲ್ಲಿ ಇರೋದು ಹೇಗೆ? ಸೈನಿಕರ ಊಟ, ಬಟ್ಟೆ, ಶಿಫ್ಟ್, ಅವರ ಜೀವನ ಹೇಗಿರುತ್ತೆ? ಇಷ್ಟು ಭಯಾನಕ ಸನ್ನಿವೇಶ ಇದ್ರೂ ಕೂಡ ಅಲ್ಲಿಂದ ಸೇನೆಯನ್ನ ಕರ್ಸ್ಕೊಳ್ಳಲ್ಲ ಯಾಕೆ? ಯಾವಾಗಲೂ ಸೇನೆ ಅಲ್ಲಿ ಇದ್ದೇ ಇರುತ್ತೆ ಯಾಕೆ? ಈ ರೋಚಕ ವರದಿಯಲ್ಲಿ ತಿಳ್ಕೊಳ್ತಾ ಹೋಗೋಣ, ಕಡೆತನಕ ಮಿಸ್ ಮಾಡದೆ ನೋಡಿ. ಎಲ್ಲಿದೆ ಸಿಯಾಚಿನ್? ನೀವು ಮ್ಯಾಪ್ ಅಲ್ಲಿ ನೋಡ್ತಿರ್ಬೋದು, ಇದೇ Siachen Glacier. ಭಾರತ ಉಪಖಂಡ ಮತ್ತು ಯುರೇಷಿಯನ್ ಪ್ಲೇಟ್ಗಳನ್ನ ಡಿವೈಡ್ ಮಾಡೋ ನೆಲ. ಕಾರಕೋರಂ ರೇಂಜ್ನ ಭಾಗವಾಗಿದ್ದು ಪೂರ್ತಿ ಹಿಮದಿಂದ ಆವೃತವಾಗಿದೆ. ಸುಮಾರು ಎರಡೂವರೆ ಸಾವಿರ ಚದರ ಕಿಲೋಮೀಟರ್ ವಿಸ್ತೀರ್ಣ ಇದೆ. ಅಂದರೆ ನಮ್ಮ ಬೆಂಗಳೂರಿಗಿಂತ ಮೂರು ಪಟ್ಟು ದೊಡ್ಡ ಜಾಗ. ಎಪ್ಪತ್ತಾರು ಕಿಲೋಮೀಟರ್ ಉದ್ದ ಇದ್ದು ಇಂದಿರಾ ಕೋಲ್ ಹೆಸರಿನ ಪಾಯಿಂಟ್ ಸಮುದ್ರ ಮಟ್ಟದಿಂದ ಹದಿನೆಂಟು ಸಾವಿರದ ಒಂಬೈನೂರ ಹನ್ನೊಂದು ಅಡಿ ಎತ್ತರ ಇದೆ. ಇದರ ಜೊತೆಗೆ ಬಿಲಾಫಂಡ್ ಲಾ ಇದು ಹದಿನೇಳು ಸಾವಿರದ ಎಂಟುನೂರ ಎಂಬತ್ತು ಅಡಿ, ಗ್ಯಾಂಗ್ಲಾ ಹದಿನೆಂಟು ಸಾವಿರದ ಆರುನೂರ ಅರವತ್ತೈದು ಅಡಿ, ಹಾಗೆ ಸಿಯಾಲಾ ಹದಿನೆಂಟು ಸಾವಿರದ ಮುನ್ನೂರ ಮೂವತ್ತಾರು ಅಡಿ ಎತ್ತರ ಇದೆ. ಅಂದಹಾಗೆ ಬಾಲ್ಟಿ ಭಾಷೆಯಲ್ಲಿ ಈ ಸಿಯಾ ಅಂದರೆ ಗುಲಾಬಿ ಕುಟುಂಬಕ್ಕೆ ಸೇರಿದ ಒಂದು ಹೂವು, ಚನ್ ಅಂದರೆ ಹೆಚ್ಚಾಗಿ ಸಿಗುತ್ತೆ ಅನ್ನೋ ಮೀನಿಂಗ್. ಅಂದರೆ ಈ ರೀತಿ ಹೂವು ಹೆಚ್ಚಾಗಿ ಕಂಡುಬರೋ ಜಾಗ ಅಂತ ಇದನ್ನು ಕರೀತಾರೆ. ಆದರೆ ಹೆಸರಿಗೆ ತಕ್ಕಂತೆ ಇಲ್ಲಿ ಯಾವ ಹೂನೂ ಬೆಳೆಯೋದಿಲ್ಲ. ಸಿಯಾಚಿನ್ ಜಾಗದ ಕೆಳಗಡೆ ಕೆಳಗೆ ಇಳಿದು ಹೋದಾಗಿರೋ ಜಾಗದಿಂದ ಈ ಹೆಸರು ಬಂದಿರಬಹುದು ಅಂತ ಹೇಳ್ತಾರೆ. ಭಾರತ, ಪಾಕಿಸ್ತಾನ, ಚೀನಾ ಈ ಮೂರು ರಾಷ್ಟ್ರಗಳ ಗಡಿಗೆ ಅಂದರೆ ಎಲ್ಒಸಿಗೆ ಅಂಟಿಕೊಂಡಂತಿದ್ದು ಜಗತ್ತಿನ ಅತಿ ಎತ್ತರದ ಯುದ್ಧ ಭೂಮಿ ಅಂತ ಪರಿಗಣಿಸಲಾಗಿದೆ. ನರಕದಂತಹ ಪರಿಸರ. ಈ ಸಿಯಾಚಿನ್ ಡೇಂಜರ್ ಝೋನ್ ಅಂತ ಕರೆಸ್ಕೊಳ್ಳೋಕೆ ಕಾರಣ ಇದರ ಪ್ರಾಕೃತಿಕ ಲಕ್ಷಣ. ಈಗ ನಾವು ಮೇಲೆ ಹೇಳಿದ ಎಲ್ಲ ಜಾಗ ಭಾರತದ ಆಡಳಿತದಲ್ಲಿದ್ದು ಇದರ ಪಕ್ಕದಲ್ಲೇ ಪಾಕಿಸ್ತಾನದ ಪೋಸ್ಟ್ಗಳು ಇವೆ. ಸಾಲ್ಟೋರೋ ಪರ್ವತದಿಂದ ಪಶ್ಚಿಮಕ್ಕೆ ವೈರಿ ಪೋಸ್ಟ್ಗಳು ಸಿಗ್ತವೆ. ಆದರೆ ನಮ್ಮ ದೇಶದ ಪೋಸ್ಟ್ಗಿಂತ ಅವು ಮೂರು ಸಾವಿರ ಅಡಿಗಳಷ್ಟು ಕೆಳಗಿದಾವೆ. ಹೀಗಾಗಿ ಪಾಕ್ ಯೋಧರಿಗಿಂತ ನಮ್ಮ ಭಾರತೀಯ ಯೋಧರು ಹೆಚ್ಚು ಚಾಲೆಂಜನ್ನು ಫೇಸ್ ಮಾಡ್ತಾರೆ. ಆದರೆ ಮಿಲಿಟರಿಲಿ, ಸ್ಟ್ರಾಟಜಿಕಲಿ ಎತ್ತರದ ಜಾಗದಲ್ಲಿರೋದ್ರಿಂದ ನಮಗೆ ಅಡ್ವಾಂಟೇಜ್ ಜಾಸ್ತಿ ಆಗುತ್ತಲ್ಲಿ.
ನಿಮ್ಗೆ ಗೊತ್ತಿರಲಿ, ಈ ಸಿಯಾಚಿನ್ನಲ್ಲಿ ಕನಿಷ್ಠ ಅಂದರೂ ಕೂಡ ಇಲ್ಲಿ ತನಕ ಎಂಟುನೂರ ಅರವತ್ತೊಂಬತ್ತು ಭಾರತೀಯ ಯೋಧರು ಹುತಾತ್ಮರಾಗಿದ್ದಾರೆ. ಅದರಲ್ಲಿ ಇನ್ನೂರ ಇಪ್ಪತ್ತು ಸೈನಿಕರು ವೈರಿಗುಂಡಿಗೆ ಬಲಿಯಾಗಿರೋದಾದರೆ ಆರುನೂರಕ್ಕೂ ಅಧಿಕ ಯೋಧರು ಆ ಪ್ರಕೃತಿ, ಆ ಭೀಕರ ಪ್ರಕೃತಿಯಿಂದ, ಹಿಮದಿಂದ ಪ್ರಾಣ ಕಳ್ಕೊಂಡಿದ್ದಾರೆ. ಪಾಕಿಸ್ತಾನ ಕಡೆ ಇನ್ನೂ ಹೆಚ್ಚು, ಇಲ್ಲಿ ತನಕ ಎರಡು ಸಾವಿರ ಪಾಕ್ ಸೈನಿಕರು ಅಲ್ಲಿ ಪಟ್ಟಂತ ಜೀವ ಕಳ್ಕೊಂಡಿದ್ದಾರೆ, ಪ್ರಾಕೃತಿಕ ಕಾರಣದಿಂದಲೇ ಜಾಸ್ತಿ. ಹಾಗೆ ನೋಡಿದ್ರೆ ನಮ್ಮ ಭೂಮಿಗಿಂತ ಅಲ್ಲಿ ವೆದರ್ ಚಾಲೆಂಜಸ್ ಕಮ್ಮಿ ಇದೆ. ಆದರೂ ಕೂಡ ಪಾಕಿಗಳ ಕೈಲಿ ಅದನ್ನು ತಡ್ಕೊಳಕ್ಕಾಗ್ತಾ ಇಲ್ಲ. ಜೊತೆಗೆ ಆ ಭಾಗದಲ್ಲಿ ವಿಪರೀತ ಹಿಮಪಾತ ಆಗುತ್ತೆ. ಎರಡು ಸಾವಿರದ ಹನ್ನೆರಡರಲ್ಲಿ ಗಯಾರಿ ಬಳಿ ಹಿಮ ಕುಸಿತ ಆಗಿ ನೂರಿಪ್ಪತ್ತೊಂಬತ್ತು ಪಾಕ್ ಸೈನಿಕರು, ಹನ್ನೊಂದು ನಾಗರಿಕರು ಪ್ರಾಣ ಕಳ್ಕೊಂಡಿದ್ರು. ಇನ್ನು ನಮ್ಮ ಸಿಯಾಚಿನ್ ಕಡೆಗೆ ಬಂದರೆ, ನಮ್ಮ ಸೈಡ್ ಬಂದರೆ ಇಲ್ಲಿ ಮೈನಸ್ ಅರವತ್ತು ಡಿಗ್ರಿ ತನಕ ಉಷ್ಣಾಂಶ ಕಮ್ಮಿ ಆಗುತ್ತೆ. ಎಷ್ಟು ಕಮ್ಮಿ ಆಗೋದು ಹೌದು, ಎಷ್ಟು? ಝೀರೋ ಅಲ್ಲ, ಮೈನಸ್ ಅರವತ್ತು ಡಿಗ್ರಿ ತನಕ ಕೆಳಗೆ ಹೋಗುತ್ತೆ. ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಕಮ್ಮಿ ಆಮ್ಲಜನಕದ ಪ್ರಮಾಣ ಇರುತ್ತೆ. ಇದರಿಂದ ಇಲ್ಲಿ ಉಸಿರಾಟದ ತೊಂದರೆ ದಿನವೂ ಅನುಭವಿಸಬೇಕಾಗತ್ತೆ. ಭಯಾನಕ ಚಳಿಯೊಂದಿಗೆ ಸ್ನೋಫಾಲ್ ಕೂಡ ಹೆಚ್ಚಿರುತ್ತೆ. ಪ್ರತಿ ವರ್ಷ ಮೂವತ್ತೈದು ಅಡಿ ಅಂದರೆ ಸಾವಿರ ಸೆಂಟಿಮೀಟರ್ ಸ್ನೋಫಾಲ್ ಆಗುತ್ತೆ. ಹಾಗೆ ಎಲ್ಲೆಲ್ಲೂ ಹಿಮವೇ ಇರೋದ್ರಿಂದ ಸ್ನೋ ಬ್ಲೈಂಡ್ನೆಸ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲಿನ ಭಯಾನಕ ಸೈಲೆನ್ಸ್ ಮಾನಸಿಕ ಸಮಸ್ಯೆಯನ್ನು ಕೂಡ ಉಂಟು ಮಾಡುತ್ತೆ. ಸೈನಿಕರು ಒತ್ತಡದ ಮಾನಸಿಕ ಸ್ಥಿತಿಯನ್ನ ಡೈಲಿ ಫೇಸ್ ಮಾಡ್ತಾರೆ. ಇದೇ ಕಾರಣಕ್ಕೆ ಸಿಯಾಚಿನ್ಗೆ ಹೋಗೋರಿಗೆ ಕಠಿಣ ತರಬೇತಿ ಕೊಡಲಾಗುತ್ತೆ. ಹಾಗೆ ವಿಪರೀತ ಶೀತ ವಾತಾವರಣ ಇರೋದ್ರಿಂದ ತಲೆನೋವು, ಜ್ವರ, ದೇಹ ವೀಕ್ ಆಗೋದು, ಮೈಕೈಯೆಲ್ಲ ಮರಗಟ್ಟಿ ಹಸಿರುಗಟ್ಟೋದು, ನೀಲಿಗಟ್ಟೋದು ಎಲ್ಲ ಆಗತ್ತೆ. ಇದ್ದಕ್ಕಿದ್ದಂತೆ ಹಿಮ ಕುಸಿತ ಉಂಟಾಗೋ ಅಪಾಯ ಇದ್ದೇ ಇರುತ್ತೆ. ಇಂಥ ಘಟನೆಗಳಿಂದ ನಮ್ಮ ಸಾಕಷ್ಟು ಸೈನಿಕರು ಪ್ರಾಣ ಕಳ್ಕೊಂಡಿದ್ದಾರೆ. ಹಾಗೆ ಸ್ನೋಫಾಲ್ ಹೆಚ್ಚಾಗೋದ್ರಿಂದ ಇರೋ ಸಣ್ಣ ಪುಟ್ಟ ರಸ್ತೆಗಳು ಕೂಡ ಮರೆಯಾಗ್ತವೆ. ಸೈನಿಕರು ಎಲ್ಲಿಗೆ ಹೋಗಬೇಕು ಏನೂ ಗೊತ್ತಾಗಲ್ಲ. ಪ್ರಾಣ ಉಳಿಸ್ಕೊಂಡು ಆಚೆ ಬರೋದು ಕೂಡ ಕಷ್ಟ ಆಗುತ್ತೆ. ಕೆಲವೊಂದು ಸಲ ಸೈನಿಕರು ಇರೋ ಜಾಗದಲ್ಲೇ ಹಿಮಪಾತ ಆಗೋದ್ರಿಂದ ಅವರ ಮೃತದೇಹಗಳು ಕೂಡ ಸಿಗೋದಿಲ್ಲ, ಅಷ್ಟು ಕಠಿಣ ಇದೆ. ಫೆಬ್ರವರಿ ಮೂರು ಎರಡು ಸಾವಿರದ ಹದಿನೈದರಲ್ಲಿ ಹಿಮಪಾತ ಆಗಿ ನಮ್ಮ ಹತ್ತು ಯೋಧರು ಪ್ರಾಣ ಕಳ್ಕೊಂಡಿದ್ರು. ಅವರಲ್ಲಿ ಕರ್ನಾಟಕದ ಧಾರವಾಡ ಜಿಲ್ಲೆಯ ಲ್ಯಾನ್ಸ್ ನಾಯಕ್ ಹನುಮಂತಪ್ಪ ಕೂಡ ಒಬ್ಬರು. ಇವರ ತಂಡ ಇದ್ದಕ್ಕಿದ್ದಂತೆ ಕಣ್ಮರೆಯಾಗಿತ್ತು. ಆಮೇಲೆ ನಿರಂತರ ಆರು ದಿನ ಕಾರ್ಯಾಚರಣೆ ಮಾಡಿ ಮೂವತ್ತೈದು ಅಡಿ ಆಳದಲ್ಲಿ ಲ್ಯಾನ್ಸ್ ನಾಯಕ್ ಹನುಮಂತಪ್ಪ ಅವರನ್ನ ರಕ್ಷಿಸಲಾಗಿತ್ತು. ಎಸ್, ಇಡೀ ಗುಂಪು ನಾಪತ್ತೆಯಾದಾಗ, ಎಲ್ಲರೂ ಪ್ರಾಣ ಕಳ್ಕೊಂಡಾಗ ಇವರೊಬ್ಬರು ಅದರಲ್ಲಿ ಬದುಕಿ ಉಳಿದು ಬಂದಿದ್ರು. ಅವರನ್ನ ಏರ್ಲಿಫ್ಟ್ ಮಾಡಿ ದಿಲ್ಲಿಯ ಸೇನಾ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ಎರಡು ಸಾವಿರದ ಹದಿನಾರರಲ್ಲಿ ಅವರ ಪ್ರಾಣ ಹೋಯಿತು. ಒಂದು ವರ್ಷದಲ್ಲಿ ಅವರ ಪ್ರಾಣ ಹೋಯಿತು, ಉಳಿಸ್ಕೊಳ್ಳಿಕ್ಕೆ ಆಗಲಿಲ್ಲ. ಊಟ, ವಸತಿ ಹೇಗೆ? ಇಂಥ ಪರಿಸ್ಥಿತಿ ಇರೋ ಕಾರಣ ಸರ್ಕಾರ ತುಂಬ ಖರ್ಚು ಮಾಡಬೇಕಾಗಿ ಬರುತ್ತೆ. ಸದ್ಯ ಈ ಭಾಗದಲ್ಲಿ ಐದು ಸಾವಿರ ಭಾರತೀಯ ಸೈನಿಕರು ಇರ್ತಾರೆ ಅನ್ನೋ ಮಾಹಿತಿ ಇದೆ. ಮೂರು ತಿಂಗಳು ಆರು ತಿಂಗಳಿಗೊಮ್ಮೆ ಶಿಫ್ಟ್ ಪ್ರಕಾರ ನಿಯೋಜನೆಗೊಳ್ತಾರೆ ಸೈನಿಕರು.
ಈ ಜಾಗವನ್ನು ಮೇಂಟೈನ್ ಮಾಡೋಕೆ ಭಾರತ ಪ್ರತಿದಿನ ಐದು ಕೋಟಿ ರೂಪಾಯಿ ಖರ್ಚು ಮಾಡುತ್ತೆ. ಹಾಗೆ ಪ್ರತಿ ವರ್ಷ ಸಾವಿರಾರು ಕೋಟಿ ರೂಪಾಯಿಯನ್ನ ಸೈನಿಕರ ಬಟ್ಟೆ ಮತ್ತು ಸಾರಿಗೆಗೆ ಖರ್ಚು ಮಾಡಲಾಗುತ್ತೆ. ಅವರ ಪೋಸ್ಟ್ಗಳನ್ನು ಕೂಡ ಅತ್ಯಂತ ಬಿಗಿ ಬಂದೋಬಸ್ತ್ನಲ್ಲಿ ನಿರ್ಮಾಣ ಮಾಡಲಾಗಿದೆ. ಆಕ್ಸಿಜನ್ ಕೊರತೆ, Extreme Cold ಇರೋದ್ರಿಂದ ಮಾಮೂಲಿ ರೀತಿ ಅಡಿಗೆ ಮಾಡ್ಕೊಳ್ಳೋಕ್ಕಾಗಲ್ಲ. ಹೀಗಾಗಿ ಪ್ರೀ ಕುಕ್ಡ್ ಫುಡ್, ಪ್ಯಾಕ್ಡ್ ಫುಡ್ಡನ್ನು ಹೆಚ್ಚು ಯೂಸ್ ಮಾಡ್ತಾರೆ. ಹೆಚ್ಚು ಎನರ್ಜಿ ಕೊಡೋ ರಾಜ್ಮಾ, ಅನ್ನ, dal, bread, dry fruits, chocolate ಎಲ್ಲವನ್ನು ಒದಗಿಸಲಾಗುತ್ತೆ. ಇನ್ಸ್ಟಂಟ್ ನ್ಯೂಡಲ್ಸ್, ತರಕಾರಿ ಎಲ್ಲವನ್ನ ಏರ್ ಡ್ರಾಪ್ ಮಾಡಲಾಗುತ್ತೆ. ಹೆಲಿಕಾಪ್ಟರ್ ಹೋಗುತ್ತೆ, ಫುಡ್ಡನ್ನು, ಸರಕನ್ನು ಡ್ರಾಪ್ ಮಾಡುತ್ತೆ, ವಾಪಸ್ ಬರುತ್ತೆ. ಹಾಗಂತ ಹೆಲಿಕಾಪ್ಟರ್ ಲ್ಯಾಂಡ್ ಆಗೋಕೆ ಇಲ್ಲಿ ಹೆಲಿಪ್ಯಾಡ್ ಇಲ್ಲ ಅಂತಿಲ್ಲ. ಸೋನಮ್ ಅನ್ನೋ ಸ್ಥಳದಲ್ಲಿ ಭಾರತ ಹೆಲಿಪ್ಯಾಡ್ ಕೂಡ ನಿರ್ಮಾಣ ಮಾಡಿದೆ. ಬಿಸಿ ನೀರು, ಟೀಗಾಗಿ ವಿಶೇಷ ರೀತಿಯ ಸೀಮೆಎಣ್ಣೆ ಸ್ಟೌವನ್ನು ಯೂಸ್ ಮಾಡಲಾಗುತ್ತೆ. ಬಾಡಿಯನ್ನು ಯಾವಾಗಲೂ ಬಿಸಿಯಾಗಿಡೋಕೆ ಎರಡು ಮೂರು ಲೇಯರ್ನ ಗ್ಲೌಸ್ ಯೂಸ್ ಮಾಡ್ತಾರೆ. Water proof, wind proof jacket ಹಾಕೊಳ್ತಾರೆ. ಹಾಗೆ ಥರ್ಮಲ್ ವೇರ್ ಅಂದರೆ ಶಾಖವನ್ನು ಹಿಡಿದಿಡೋ ಬಟ್ಟೆಗಳನ್ನು ಧರಿಸ್ತಾರೆ. ಕಾಲುಗಳು ಹಿಮದಿಂದ ಹಾಳಾಗದ ರೀತಿಯಲ್ಲಿ, ಮರಗಟ್ಟಿ ಆಮೇಲೆ ಗಾಯ ಆಗಿ ಕೊಳೆತು ಹೋಗದ ರೀತಿಯಲ್ಲಿ ಸ್ಪೆಷಲ್ ಇನ್ಸುಲೇಟೆಡ್ ಬೂಟನ್ನು, ಶೂಗಳನ್ನು ಧರಿಸ್ತಾರೆ. ದೈಹಿಕವಾಗಿ ವ್ಯಾಯಾಮ ಮಾಡೋ ಮೂಲಕ ದೇಹವನ್ನು ಸದೃಢವಾಗಿ ಇಡೋಕೆ ನಿರಂತರವಾಗಿ ಕೆಲಸ ಮಾಡ್ತಾರೆ. ಉಸಿರಾಟಕ್ಕೆ ಸಂಬಂಧಪಟ್ಟ ವ್ಯಾಯಾಮಗಳನ್ನು ಕೂಡ ಮಾಡಬೇಕಾಗತ್ತೆ. ಸದ್ಯ ಭಾರತದ ಬೇಸ್ ಕ್ಯಾಂಪ್ನಿಂದ ಹತ್ತು ಮೈಲಿ ಕೆಳಗೆ ವಾರ್ಷಿ ಅನ್ನೋ ಹಳ್ಳಿ ಇದೆ. ಅದೇ ಕೊನೆಯ ಜನವಸತಿ ಇರೋ ಜಾಗ. ಅದು ಬಿಟ್ಟರೆ ಯಾವ ನೆಲ ನೀರು ಇಲ್ಲ, ಬರೀ ಹಿಮ. ಭಾರತಕ್ಕೆ ಯಾಕೆ ಮುಖ್ಯ ಈ ಪ್ರಶ್ನೆ ಬರುತ್ತಲ್ಲ. ಇಷ್ಟೆಲ್ಲ ಕಷ್ಟಪಟ್ಟರೂ ಕೂಡ ಸರ್ಕಾರ, ಇಷ್ಟೊಂದು ಡಿಫಿಕಲ್ಟ್ ಸಿಚುವೇಶನ್ ಇದ್ರೂ ಕೂಡ ಸರ್ಕಾರ ಯಾಕೆ ಇಲ್ಲಿ ಸೇನೆಯನ್ನು ಇಟ್ಟಿದೆ ಅಂದರೆ ಅದರ ಮಹತ್ವ ಅರ್ಥ ಮಾಡ್ಕೋಬೇಕು. ಈ Siachen Glacier ಮೂರು ಅಣುಶಕ್ತ ರಾಷ್ಟ್ರಗಳು ಕೂಡುವ ಜಗತ್ತಿನ ಏಕೈಕ ಬಿಂದು ಅಂತ ಪರಿಗಣಿಸಲಾಗುತ್ತೆ. ಒಂದು ಕಡೆ ಪಾಕಿಸ್ತಾನ, ಮತ್ತೊಂದು ಕಡೆ ಚೀನಾ, ಇನ್ನೊಂದು ಕಡೆ ಭಾರತ ಇದೆ. ನಮಗಿನ್ನೂ ಆ ಕಡೆ ಜಾಗ ಇರ್ತಾ ಇತ್ತು, ಆದರೆ ಪಿ ಓ ಕೆ ಇದೆಯಲ್ಲ, ಪಾಕಿಸ್ತಾನದ ಕಂಟ್ರೋಲ್ನಲ್ಲಿದೆಯಲ್ಲ, ಹಾಗಾಗಿ ಸಿಯಾಚಿನ್ವರೆಗೂ ಕೂಡ ಶತ್ರುಗಳು ಬಂದಿದ್ದಾರೆ, ಪಾಕ್ ಮತ್ತು ಚೀನಾ ಇದ್ದಾವೆ. ಸಾವಿರದ ಒಂಬೈನೂರ ನಲವತ್ತೇಳರಿಂದ ಎಂಬತ್ನಾಲ್ಕರ ತನಕ ಇಲ್ಲಿ ಯಾರೂ ಹೋಗಿ ಇದನ್ನು ಅದನ್ನು ಕಂಟ್ರೋಲ್ ಸಾಧಿಸ್ತಾ ಇರಲಿಲ್ಲ. ಖಾಲಿ ಬಿಡಲಾಗಿತ್ತು. ನೋ ಮ್ಯಾನ್ಸ್ ಲ್ಯಾಂಡ್ ಥರ ಅಲ್ಲಿ ಯಾರೂ ಕೂಡ ದುರ್ಗಮ ಜಾಗಕ್ಕೆ ಹೋಗಿ ನಮ್ಮ ಜಾಗ ಅಂತ ಪೋಸ್ಟ್ ಹಾಕ್ತಾ ಇರಲಿಲ್ಲ. ಅತ್ಯಂತ ಸೂಕ್ಷ್ಮ ಪ್ರದೇಶ ಆಗಿತ್ತು, ಯಾರೂ ಸೇನಾ ಚಟುವಟಿಕೆ ಮಾಡ್ತಾ ಇರಲಿಲ್ಲ. ಆದರೆ ಸಾವಿರದ ಒಂಬೈನೂರ ಎಂಬತ್ಮೂರು ಎಂಬತ್ನಾಲ್ಕರಲ್ಲಿ ಪಾಕಿಸ್ತಾನ ಕಣ್ಣು ಹಾಕುತ್ತೆ. ಈ ಜಾಗ ತನ್ನದು ಅನ್ನೋ ರೀತಿಯಲ್ಲಿ ಬೇರೆ ದೇಶದ ಪರ್ವತಾರೋಹಿಗಳಿಗೆ ಅವಕಾಶ ಕೊಡುತ್ತೆ. ಇದು ಭಾರತವನ್ನು ಕೆರಳಿಸುತ್ತೆ. ಪಾಕಿಸ್ತಾನ ಇದನ್ನು ತನ್ನ ಭೂಮಿಯಾಗಿ ಮಾಡಿಕೊಳ್ಳುತ್ತೆ ಅಂತ ಭಾರತ Operation Meghdoot ಲಾಂಚ್ ಮಾಡ್ತು. ಅದು ಬೇರೆಯದ್ದೇ ಸ್ಟೋರಿ, ಇನ್ಯಾವಾಗಲಾದ್ರೂ ಬಗ್ಗೆ ಡೀಟೇಲ್ ಆಗಿ ನಿಮಗೆ ಮಾಹಿತಿಯನ್ನು ಕೊಡ್ತೀವಿ. ಹೇಗೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಭಾರತ ಪಾಕಿಸ್ತಾನಕ್ಕೂ ಮೊದಲು ತನ್ನ ಸೇನೆಯನ್ನಲ್ಲಿ ಕಳಿಸಿ ಅದನ್ನು ಕಂಟ್ರೋಲಿಗೆ ತಗೊಂಡು ಅಲ್ಲಿಂದ ಭಾರತ ಆ ಜಾಗವನ್ನು ಕಂಟ್ರೋಲ್ ಮಾಡ್ತಾ ಇದೆ. ಪಾಕಿಸ್ತಾನ ಆಕ್ರಮಿಸಿರೋ ಗಿಲ್ಗಿಟ್ ಬಾಲ್ಟಿಸ್ತಾನ್ ಮೇಲೆ ಕಣ್ಣಿಡೋಕೆ ಅದು ಕಾವಲು ಗೋಪುರ ಥರ ಕೆಲಸ ಮಾಡುತ್ತೆ ಭಾರತಕ್ಕೆ. ಒಂದು ವೇಳೆ ಪಾಕ್ ಇದನ್ನು ಕಂಟ್ರೋಲಿಗೆ ತಗೊಳ್ಳೋಕೆ ಬಿಟ್ಟು ಬಿಟ್ಟಿದ್ದಿದ್ರೆ, ಮೊದಲು ಅವರ ಸೇನೆ ಬಂದುಬಿಟ್ಟಿದ್ದಿದ್ರೆ ಭಾರತಕ್ಕೆ ದೊಡ್ಡ ಬೆದರಿಕೆ ಆಗ್ತಾ ಇತ್ತು.
ಈಗ ಆಲ್ರೆಡಿ ಒಂದು ಕಡೆ ಚೀನಾ Ladakh ನ ಪೂರ್ವ ಭಾಗವನ್ನು ಅಂದರೆ ಅಕ್ಸಾಯ್ ಚೀನನ್ನು ಆಕ್ರಮಿಸಿಕೊಂಡಿದೆ. ಈಗ ಇದು ಪಾಕಿಸ್ತಾನಕ್ಕೆ ಹೋಗ್ಬಿಟ್ಟಿದ್ದಿದ್ರೆ ಪಶ್ಚಿಮದಿಂದಲೂ ನಾವು ಟ್ರ್ಯಾಪ್ ಆಗಬೇಕಾಗ್ತಿತ್ತು. ಈಗ ಪಿ ಒ ಕೆ ಮತ್ತು ಚೀನಾದ ಶಿಂಜಿಯಾಂಗ್ ನಡುವೆ ನಾವು ಮಧ್ಯದಲ್ಲಿ ಬಂದು ಕೂತ್ಕೊಂಡಿದ್ದೀವಿ. ಹಾಗೆ ಚೀನಾ ಈಸ್ಟರ್ನ್ Ladakh ಗಡಿಯಲ್ಲಿ ಅರವತ್ತು ಸಾವಿರ ಸೈನಿಕರನ್ನ ಇಟ್ಟಿದೆ. ಇವರ ಚಲನವಲನ ಮೇಲೂ ಕೂಡ ಇದರಿಂದ ಕಣ್ಣಿಡಬಹುದು. ಜೊತೆಗೆ ಈ ಸಿಯಾಚಿನ್ ಪಕ್ಕದಲ್ಲೇ ಚೀನಾ ಪಾಕಿಸ್ತಾನ್ ಎಕನಾಮಿಕ್ ಕಾರಿಡಾರ್ ಹಾದು ಹೋಗುತ್ತೆ, ಇದರ ಮೇಲೂ ಕಣ್ಣಿಡಬಹುದು. ಮುಂದೇನಾದರೂ ಇಲ್ಲಿ ಯುದ್ಧ ಆದರೆ ಭಾರತಕ್ಕೆ ಅಡ್ವಾಂಟೇಜ್ ಸಿಗುತ್ತೆ ಆ ಕಾರಿಡಾರ್ಗಳನ್ನು ಬ್ಲಾಕ್ ಮಾಡೋಕೆ. ಹಾಗೆ ಶಕ್ಸ್ಗಮ್ ವ್ಯಾಲಿ ಪಾಕಿಸ್ತಾನ ಚೀನಾಗೆ ಬಿಟ್ಟುಕೊಟ್ಟಿರೋ ನಮ್ಮ ಜಾಗ, ಅಲ್ಲಿ ರೈಲು ಸಂಪರ್ಕ, ರಸ್ತೆ ಸಂಪರ್ಕಗಳನ್ನು ಕೂಡ ಚೀನಾ ಡೆವಲಪ್ ಮಾಡ್ತಿದೆ. ಇದು ಭಾರತದ ನೆಲವೇ, ನಿಮಗೆ ಗೊತ್ತಿದೆ. ಸೊ ಮುಂದೊಂದು ದಿನ ಅವಕಾಶ ಸಿಕ್ಕರೆ, ಸಂದರ್ಭ ಬಂದರೆ ಅಲ್ಲೂ ಕೂಡ ಭಾರತಕ್ಕೆ ಅಲ್ಲಿಂದ ಮುಂದಕ್ಕೆ ಹೋಗೋಕ್ಕೆ ಅಡ್ವಾಂಟೇಜ್ ಸಿಗುತ್ತೆ ಸಿಯಾಚಿನ್ ಕಂಟ್ರೋಲ್ನಲ್ಲಿದ್ದರೆ. ಇಲ್ಲಿನ ಸಿಯಾಲಾ, ಬಿಲಾಫಂಡ್ಲಾ, ಗ್ಯೋಂಗ್ಲಾ ಈ ಪ್ರದೇಶಗಳು ಸರ್ವೆಲೆನ್ಸ್ಗೆ ಹೇಳಿ ಮಾಡಿಸಿದ ರೀತಿ ಇರೋ ಜಾಗಗಳು. ಜೊತೆಗೆ ನಬ್ರಾ, ಶೋಕ್ ಸೇರಿ ಸಾಕಷ್ಟು ನದಿಗಳು ಇಲ್ಲೇ ಹುಟ್ಟುತ್ತವೆ. ಇವು Ladakh ಗೆ ನೀರಿನ ಮೂಲ. ಇವುಗಳನ್ನು ಪ್ರೊಟೆಕ್ಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿತ್ತು. ಎಲ್ಲಕ್ಕಿಂತ ಮುಖ್ಯವಾಗಿದ್ದು ಭಾರತೀಯ ಸೇನೆಯ ತಾಕತ್ತನ್ನು ತೋರಿಸುತ್ತೆ. ನಾವು ಗಡಿ ವಿಚಾರದಲ್ಲಿ, ದೇಶದ ವಿಚಾರದಲ್ಲಿ ಎಷ್ಟೇ ಕಷ್ಟ ಬಂದರೂ ಕೂಡ ಗಟ್ಟಿಯಾಗಿ ನಿಲ್ತೀವಿ, ನಮ್ಮ ಸೇನೆ ಅಲ್ಲಿ ಬಂದು ಬಾವುಟವನ್ನು ಊರಿ ನಿಂತ್ಕೊಳ್ಳುತ್ತೆ ಅನ್ನೋ ಮೆಸೇಜನ್ನು ಭಾರತ ಪಾಸ್ ಮಾಡೋಕ್ಕೆ ಸಾಧ್ಯ ಆಯಿತು Operation Meghdoot ಮೂಲಕ. ಸ್ನೇಹಿತರಲ್ಲಿ ನೆಟ್ವರ್ಕ್ ಕೂಡ ಇರಲಿಲ್ಲ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಜನವರಿಯಲ್ಲಿ ರಿಲಯನ್ಸ್ ಫೋರ್ ಜಿ ಫೈವ್ ಜಿಯನ್ನು ಅಲ್ಲಿ ಎಕ್ಸ್ಟೆಂಡ್ ಮಾಡಿದೆ. ಇನ್ನು ಇದೇ ಸಿಯಾಚಿನ್ಗೆ ಈ ಹಿಂದೆ ಭಾರತದ ಪ್ರಧಾನಿ ಮನಮೋಹನ್ ಸಿಂಗ್ ಭೇಟಿ ಕೊಟ್ಟಿದ್ರು. ಸಿಯಾಚಿನ್ಗೆ ಭೇಟಿ ಕೊಟ್ಟ ಭಾರತದ ಮೊದಲ ಪ್ರಧಾನಿ ಅಂತ ಕರೆಸ್ಕೊಂಡಿದ್ರು. ಆಮೇಲೆ ಪಿ ಎಂ ನರೇಂದ್ರ ಮೋದಿ ಕೂಡ ಸಿಯಾಚಿನ್ನಲ್ಲಿ ಸೈನಿಕರೊಂದಿಗೆ ದೀಪಾವಳಿ ಆಚರಿಸಿ ಬಂದಿದ್ರು. ಇನ್ನು ಈ ಪ್ರದೇಶ ಪ್ರವಾಸಿ ತಾಣವಾಗಿಯೂ ಬಳಕೆಯಾಗ್ತಾ ಇದೆ. ಸ್ಕೀಯಿಂಗ್ ರೆಸಾರ್ಟ್ಗಳು ಎಲ್ಲವೂ ಇಲ್ಲಿ ಓಪನ್ ಇವೆ. Ladakh ನ ಲೇಕ್ ಸೈಡ್ನಿಂದ ಚಾರಣ ಕೂಡ ಮಾಡ್ತಾರೆ. ಪರಿಸರ ವಿವಾದ ಇದೆಲ್ಲದರೊಂದಿಗೆ ಇಲ್ಲಿ ಪರಿಸರ ತಜ್ಞರು ಕಳವಳ ಎಲ್ಲ ವ್ಯಕ್ತಪಡಿಸ್ತಾರೆ. ಪರಿಸರ ತಜ್ಞರು ಯಾವಾಗಲೂ ಕಳವಳ ವ್ಯಕ್ತಪಡಿಸ್ತಾ ಇರ್ತಾರಲ್ಲ, ಯಾಕಂದರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರವರೆಗೂ ಇದು ನಿರ್ಜನ ಪ್ರದೇಶ ಆಗಿತ್ತು, ಯಾವುದೇ ಮಾಲಿನ್ಯ ಇರಲಿಲ್ಲ. ಆದರೆ ಇದರ ಮೇಲೆ ಪಾಕಿಸ್ತಾನ ಕೆಟ್ಟ ದೃಷ್ಟಿ ಹಾಕ್ತು, ನಿಮಗೆ ಹೇಳಿದ್ವಿ. ಪರಿಣಾಮ ಭಾರತ ಸೇನೆಯನ್ನು ನಿಯೋಜನೆ ಮಾಡ್ತು ಅಲ್ಲಿ. ಆ ಕಡೆ ಪಾಕಿಸ್ತಾನ ಕೂಡ ಈ ಸಿಯಾಚಿನ್ ಅಕ್ಕಪಕ್ಕವೇ ಸೇನೆಯನ್ನು ಹಾಕಿದೆ. ಹೀಗಾಗಿ ಈ ಭಾಗದಲ್ಲಿ ಹಿಮಗಡ್ಡೆ ಕರಗೋದು, ಪರಿಸರ ಮಾಲಿನ್ಯ ಇದೆಲ್ಲ ಹೆಚ್ಚಾಗಿ ಪರಿಸರ ಹಾಳಾಗತ್ರಿ ಅಂತ ಹೇಳ್ತಾರೆ. ಸೈನಿಕರ ಅನುಕೂಲಕ್ಕೋಸ್ಕರ ಹಿಮಗಡ್ಡೆಗಳನ್ನು ಸ್ಫೋಟಕದ ಮೂಲಕ ಒಡಿತಾರೆ. ಹೀಗಾಗಿ ಹಿಮಚಿರತೆ, ಕರಡಿ ಹಾಗೂ ಇನ್ನಿತರ ಹಿಮಜೀವಿಗಳಿಗೆ ಸಮಸ್ಯೆ ಆಗ್ತಾ ಇದೆ ಅಂತ ಕೆಲವರು ಇಲ್ಲಿ ವಾದ ಮಾಡ್ತಾರೆ. ಸೊ ಫ್ರೆಂಡ್ಸ್, ನೋಡಿದ್ರೆ ನೀವು ಸಿಯಾಚಿನ್ನ ಹಿಮದಲ್ಲಿ ಸೈನಿಕರ ಜೀವನ ಹೇಗಿರುತ್ತೆ ಅಂತ. ಅಷ್ಟು ಕಷ್ಟದ ಸನ್ನಿವೇಶದಲ್ಲಿ ಜೀವನ ನಡೆಸ್ತಾ ದೇಶವನ್ನ ಕಾಯುವ ವೀರ ಯೋಧರಿಗೆ ನಾವು ಸೆಲ್ಯೂಟ್ ಮಾಡ್ತಾ ಅವರಿಗೆ thanks ಹೇಳ್ತಾ ಈ ವರದಿಯನ್ನು ಕ್ಲೋಸ್ ಮಾಡೋಣ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.